ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆನಂದ್ ಕುಮಾರ್. ಸಮಾಜಮುಖಿ ಸೇವೆಯ ಮಠಾಧೀಶರು, ಮೌಲಿಕ ಚಿಂತನೆ ಉಪನ್ಯಾಸ ಮಾಲಿಕೆ ಮನೆ ಮನೆಗಳಲ್ಲಿ ಶ್ರಾವಣ ಚಿಂತನ ಎರಡು ಸಾವಿರ ಇಪ್ಪತ್ತೈದು ಆಮಂತ್ರಣ ಪತ್ರಿಕೆ. ಬೆಕ್ಕಿನ ಕಲ್ಮಠದ ಇವತ್ತಿನ ಫೋಟೋ. ಶ್ರಾವಣ ಚಿಂತನ ಎರಡು ಸಾವಿರ ಇಪ್ಪತ್ತೈದು ಉದ್ಘಾಟನಾ ಸಮಾರಂಭ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರ ಇಪ್ಪತ್ತೈದನೇ ಮಂಗಳವಾರ ಸಾಯಂಕಾಲ ಆರು ಗಂಟೆ ಮೂವತ್ತು ನಿಮಿಷಕ್ಕೆ. ಸ್ಥಳ ಗುರುಬಸವ ಭವನ, Bekkina Kalmatha Shimoga. ದಿವ್ಯ ಸಾನ್ನಿಧ್ಯ ಶ್ರೀಮನ್ ಮಹಾರಾಜ್ ನಿರಂಜನ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು. ಅವತ್ತು ಗಣ್ಯರು ಉಪಸ್ಥಿತ ಉಪಸ್ಥಿತರು. ವೇದಿಕೆ ಮೇಲಿದ್ದಂತಹ ಗಣ್ಯರು. ಶ್ರಾವಣ ಚಿಂತನಕ್ಕೆ ಸೇರಿದ್ದ ಭಕ್ತರು ಅನುಭವ ಮಂಟಪದಲ್ಲಿ ಈ ಮೂಲೆಯ ತುದಿಯಲ್ಲಿ ನಾನು ಕೂತ್ಕೊಂಡಿದ್ದೆ. ಸೇವೆ ಅಧ್ಯಕ್ಷರು ಮತ್ತು ಸದಸ್ಯರು, ವಿದ್ಯುತ್ ಇಲಾಖೆ, ವೀರಶೈವ ಲಿಂಗಾಯತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ಶಿವಮೊಗ್ಗ. ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರ ಸಂಜೆ ಆರು ಗಂಟೆ ಗೋಪಾಳದ ವಿಜಯನಗರವಾಸಿ ಶ್ರೀ ವೇದಮೂರ್ತಿ ಲೋಕೇಶ್ ಆದ್ದರ್ ಮತ್ತು ಕುಟುಂಬದವರ ಮನೆಯಲ್ಲಿ ನಡೆಯಿತು. ಹೊನ್ನಾಳಿ ಚನ್ನಪ್ಪ ಸ್ವಾಮಿಗಳ ಬಗ್ಗೆ ಡಾಕ್ಟರ್ ಎಚ್ ಎಸ್ ರುದ್ರೇಶ್ ಉಪನ್ಯಾಸ ನೀಡಿದರು. ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿಗಳಿಗೆ ಅವತ್ತು ಮಾಡಿದರು. ಜುಲೈ ಮೂವತ್ತೊಂದು ಗುರುವಾರ ಡಾಲರ್ಸ್ ಕಾಲೋನಿಯ ಶ್ರೀಮತಿ ಸುಮಂಗಲಾ ಸಿದ್ದಲಿಂಗಪ್ಪ ಅವರ ನಿವಾಸದಲ್ಲಿ ನಡೆಯಿತು. ಆನಂದಪುರದ ಶಾಖೆ ಚೌಕಿಮಠ ಹಾರ್ನಹಳ್ಳಿಯ ಜಗದ್ಗುರು ಸಿದ್ಧಲಿಂಗ ಮಹಾಸ್ವಾಮಿಗಳ ಬಗ್ಗೆ ಹಾರ್ನಹಳ್ಳಿ ಕರಬ ಕರಿಬಸಯ್ಯ ಅವರು ಮಾತಾಡಿದರು. ಶ್ರವಣ ಚಿಂತನಕ್ಕೆ ಮನೆಯ ಶೃಂಗಾರ ಹಾಗೂ ಸೇರಿದ್ದ ಸಂಭಕ್ತರು. ಸುಮಂಗಲ ಅವರಿಗೆ ಖುಷಿ ಆಯ್ತಾ ಅಂತ ಕೇಳ್ತಾ ಇದ್ದಾರೆ ಸಿದ್ಧಲಿಂಗಪ್ಪನವರು. ಆಗಸ್ಟ್ ಒಂದು ಮಲ್ಲೇಶ್ವರಂ ನಗರದ ಪ್ರೊಫೆಸರ್ ಕಿರಣ್ ದೇಸಾಯಿ ಅವರ ನಿವಾಸದಲ್ಲಿ ನಡೆಯಿತು. ಆನಂದಪುರದ ಜಗದ್ಗುರು ಲಿಂಗ ಮಹಾಸ್ವಾಮಿಗಳು ಮುರುಘರಾಜೇಂದ್ರ ಮಹಾಸಂಸ್ಥಾನ ಮಠ ಇವರ ಬಗ್ಗೆ ಎಂ ರಾಜಶೇಖರಯ್ಯ ಅವರಿಂದ ಉಪನ್ಯಾಸ ನಡೆಯಿತು ಹಾಗೂ ಅವತ್ತು ಸೇರಿದ್ದ ಭಕ್ತರು. ಆಗಸ್ಟ್ ಎರಡು ಶನಿವಾರ ಸಾಯಂಕಾಲ ನಾಲ್ಕು ಗಂಟೆಗೆ ಶ್ರೀಮತಿ ಸುಜಾತ ಬಸವರಾಜ್ ಶಿವಮೊಗ್ಗದ ಕದಳಿ ಮಹಿಳಾ ಸಮಾಜ ವೀರಶೈವ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘ ರಾಜೇಂದ್ರ ಮಹಾಸ್ವಾಮಿಗಳಿಗೆ ಸ್ವಾಗತ ಕೋರಲಾಯಿತು. ಚಿತ್ರದುರ್ಗದ ಜಗದ್ಗುರು ಶ್ರೀ ಜಯದೇವ ಸ್ವಾಮಿಗಳ ಬಗ್ಗೆ ಪ್ರೊಫೆಸರ್ ಸಿ ಯು ಸೋಮಶೇಖರ್ ಉಪನ್ಯಾಸ ನೀಡಿದರು. ಶಿವಮೊಗ್ಗದ ಕದಳಿ ಮಹಿಳಾ ಸಮಾಜ.
ಆಗಸ್ಟ್ ಮೂರು ಭಾನುವಾರ ವಿನೋಬನಗರದ ದೇವೇಂದ್ರಪ್ಪ ಹಾಗೂ ನಂದಿ ಸಹೋದರ ಮನೆಯಲ್ಲಿ ನಡೆಯಿತು. ಸಿರಿಗೆರೆ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ ಸ್ವಾಮಿಗಳ ಬಗ್ಗೆ ಎಚ್ ಕೆ ಲಿಂಗರಾಜ್ ಅವರು ಉಪನ್ಯಾಸ ನೀಡಿದರು. ದೇವೇಂದ್ರಪ್ಪ ನಂದಿ ಗ್ಲಾಸ್ ಹೌಸ್ ಸಹೋದರರ ಕುಟುಂಬ. ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮಿಗಳಿಗೆ ಅಭಿಮಾನದ ನಮಸ್ಕಾರ. ಶ್ರಾವಣ ಚಿಂತನಕ್ಕೆ ನೆರೆದಿದ್ದ ಸಭಿಕರು. ಆಗಸ್ಟ್ ನಾಲ್ಕು ಸೋಮವಾರ ಗೋಪಾಳದ ಲೋಕಾಯುಕ್ತ ಡಿವೈಎಸ್ಪಿ ಬಿಪಿ ಚಂದ್ರಶೇಖರ್ ನಿವಾಸದಲ್ಲಿ ನಡೆಯಿತು. ಧಾರವಾಡದ ಮೃತ್ಯುಂಜಯ ಸ್ವಾಮಿಗಳ ಬಗ್ಗೆ ತುರುವನೂರು ಮಲ್ಲಿಕಾರ್ಜುನ ಅವರಿಂದ ಉಪನ್ಯಾಸ ಆಯಿತು. ಶ್ರಾವಣ ಚಿಂತನಕ್ಕೆ ನೆರೆದಿದ್ದ ಸಭಿಕರು. ಆಗಸ್ಟ್ ಐದು ಮಂಗಳವಾರ ಗಾಡಿಕೊಪ್ಪದ ಶ್ರೀಮತಿ ಅಶ್ವಿನಿ ರುದ್ರೇಶ್ ಅವರ ನಿವಾಸದಲ್ಲಿ ನಡೆಯಿತು. ಮೈಸೂರು ಗೌರಿಶಂಕರ ಸ್ವಾಮಿಗಳ ಬಗ್ಗೆ ಗಣೇಶ್ ಆರ್ ಕೆಂಚನಾಳ್ ಅವರಿಂದ ಉಪನ್ಯಾಸ ಮಾಡಲಾಯಿತು. ಅಶ್ವಿನಿ ರುದ್ರೇಶ್ ಕುಟುಂಬದವರಿಗೆ ಸ್ವಾಮಿಗಳಿಂದ ಆಶೀರ್ವಚನ. ಶ್ರಾವಣ ಚಿಂತನಕ್ಕೆ ನೆರೆದಿದ್ದ ಸಭಿಕರು. ಆಗಸ್ಟ್ ಆರು ಬುಧವಾರ ರವೀಂದ್ರನಗರದ ಕೂಗೂರು ನಿರುಪಮ ನಿರಂಜನ ವಿದ್ಯಾರ್ಥಿನಿಯರ ಹಾಸ್ಟೆಲ್ನಲ್ಲಿ ಜರುಗಿತು. ಅವತ್ತು ಕತ್ತಿಗೆ ಚೆನ್ನಪ್ಪ ಅವರಿಂದ ತಿಪಟೂರಿನ ಕರಿಬಸವ ದೇಶಿ ಕೇಂದ್ರ ಮಹಾಸ್ವಾಮಿಗಳ ಬಗ್ಗೆ ಉಪನ್ಯಾಸ ನಡೆಯಿತು. ಆಗಸ್ಟ್ ಎಂಟು ಶುಕ್ರವಾರ ಸೊರಬದಲ್ಲಿ ಟಿಪಿ ವೀರೇಶ್ ಗೌಡ ಸಹಯೋಗದಿಂದ ಶ್ರಾವಣ ಚಿಂತನ ಕಾರ್ಯಕ್ರಮ ನಡೆಯಿತು. ಟಿಪಿ ವೀರೇಶ್ ಗೌಡ ದಂಪತಿಗಳಿಗೆ ಸ್ವಾಮಿಗಳಿಂದ ಆಶೀರ್ವಚನ. ಸ್ವಾಮಿಗಳ ಆಶೀರ್ವಚನ ಕೇಳಲು ಬಂದಿದ್ದ ಜನಸ್ತೋಮ. ಆಗಸ್ಟ್ ಒಂಬತ್ತು ಶನಿವಾರ ಆರು ಗಂಟೆಗೆ ಕೆಎಚ್ಬಿ ಕಾಲೋನಿ ಕಲ್ಲಹಳ್ಳಿಯ ಡಾಕ್ಟರ್ why we Prabhudeva ನಿವಾಸದಲ್ಲಿ ನಡೆಯಿತು. ಹಾನಗಲ್ ಕುಮಾರಸ್ವಾಮಿಗಳ ಬಗ್ಗೆ ವಿದ್ವಾನ್ ಚಿದಾನಂದ ಸ್ವಾಮಿ ಹಿರೇಮಠ ಅವರ ಉಪನ್ಯಾಸ ಅವತ್ತು ನಡೆಯಿತು. ರೇಣುಕಪ್ಪ ಪುಟ್ಟಪ್ಪ ಅವರಿಂದ ಆಹ್ವಾನ ಪತ್ರಿಕೆನೆ ಪ್ರಿಂಟ್ ಮಾಡಿಸಲಾಗಿತ್ತು. ಆಗಸ್ಟ್ ಹತ್ತು ಭಾನುವಾರ ವಿಜಯನಗರದ ಗೋಪಾಳದ ರೇಣುಕಮ್ಮ ಪುಟ್ಟಪ್ಪ ಅವರ ನಿವಾಸದಲ್ಲಿ ಜರುಗಿತು. ಸುತ್ತೂರು ಜಗದ್ಗುರು ಶ್ರೀ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳ ಬಗ್ಗೆ ಎಚ್ ಎನ್ ಮಹಾರುದ್ರ ಅವರಿಂದ ಉಪನ್ಯಾಸ ಮಾಡಲಾಯಿತು. ಮಹಿಳಾ ಭಕ್ತರಿಂದ ಭಜನಾ ಕಾರ್ಯಕ್ರಮ. ಆಗಸ್ಟ್ ಹನ್ನೊಂದು ಸೋಮವಾರ ಮಾಜಿ ಉಪಮುಖ್ಯಮಂತ್ರಿಗಳು ಕೆಎಸ್ ಈಶ್ವರಪ್ಪ ಹಾಗೂ ಜಯಲಕ್ಷ್ಮಿ ನಿವಾಸದಲ್ಲಿ ನಡೆಯಿತು. ಬೆಕ್ಕಿನ ಕಲ್ಮಠದ ಜಗದ್ಗುರು ಶ್ರೀ ಗುರು ಬಸವ ಮಹಾಸ್ವಾಮಿಗಳ ಬಗ್ಗೆ ಕೆಆರ್ ರಾಜು ಅವರಿಂದ ಉಪನ್ಯಾಸ. ಕೆಎಸ್ ಮಲ್ಲಿಕ ಈಶ್ವರಪ್ಪ ಹಾಗೂ ಕಾಂತೇಶ್ ಅವರಿಂದ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮಿ ಮಹಾಸ್ವಾಮಿಗಳಿಗೆ ಗೌರವ ಅರ್ಪಣೆ. ಸ್ವಾಮಿಗಳ ಆಶೀರ್ವಚನ ಕೇಳಲು ಬಂದಿದ್ದ ಜನಸ್ತೋಮ.
ಆಗಸ್ಟ್ ಹನ್ನೆರಡು ಮಂಗಳವಾರ ವಿಜಯನಗರದ ಗೋಪಾಳದ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ನಡೆಯಿತು. ಗದಗದ ತೋಂಟದ ಜಗದ್ಗುರು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಬಗ್ಗೆ ಬಿ ಎಂ ತಂಬೂಳಿ ಅವರಿಂದ ಉಪನ್ಯಾಸ ನಡೆಯಿತು.